ಹಲೋ ಸ್ಟೂಡೆಂಟ್ಸ್, ಮ್ಯಾಥ್ಸ್ ಕ್ಲಾಸ್ಗೆ ಸ್ವಾಗತ. ಇವತ್ತು ನಾವು 10ನೇ ತರಗತಿ ಅಭ್ಯಾಸ 1.2ರ ಮೂರನೇ ಪ್ರಶ್ನೆ, ಕೆಳಗಿನ ಸಮಾಂತರ ಶ್ರೇಣಿಯ ಬಾಕ್ಸ್ಗಳಲ್ಲಿ ಖಾಲಿ ಬಿಟ್ಟಿರೋ ಪದಗಳನ್ನು ತುಂಬಿಸಿ. ಇದನ್ನು ಹೇಗೆ ಪರಿಹರಿಸುವುದಂತ ತಿಳಿಸ್ಕೊಡ್ತಾ ಇದ್ದೀನಿ. ಎರಡು ಕಾಮ ಮತ್ತು ಎರಡನೇ ಪದವನ್ನು ಖಾಲಿ ಬಿಟ್ಟಿದ್ದಾರೆ, ಮೂರನೇ ಪದ 26. ಇಲ್ಲಿ ನಾವು ಸಾಮಾನ್ಯ ರೂಪ, ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ A comma A plus D comma A plus 2 D comma ಇದನ್ನು ಬಳಸಿಕೊಂಡು ಬಿಡಿಸೋಣ. ಇಲ್ಲಿ ನಮಗೆ ಗೊತ್ತಿದೆ ಎ is equal to 2. ಇಲ್ಲಿ ಮೊದಲನೇ ಪದ ನೀಡಿದ್ದಾರೆ, ಹಾಗಾಗಿ ಎ ಬೆಲೆ 2. ಈಗ ನಮಗೆ ಡಿ ಬೆಲೆ ಗೊತ್ತಿಲ್ಲ, ಹಾಗಾಗಿ ಇಲ್ಲಿ ನಮಗೆ ಮೂರನೇ ಪದದ ಸಂಖ್ಯೆ ಪದ ಗೊತ್ತಿದೆ, ಹಾಗಾಗಿ ಅದನ್ನು ಬಳಸಿಕೊಂಡು ಡಿ ಬೆಲೆಯನ್ನು ಕಂಡುಹಿಡಿಯೋಣ. A plus 2 D is equal to 26. A ಬೆಲೆ 2 ಪ್ಲಸ್ 2 D is equal to 26. 2 D is equal to 26 plus 2 ಈ ಕಡೆ ಬಂದರೆ ಮೈನಸ್ 2. 2 ಡಿ is equal to 26ರಿಂದ 2 ಕಳೆದ್ರೆ 24. ಡಿ is equal to 24 divided by 2. ಎರಡು ಒಂದಲೇ ಎರಡು ಒಂದಲೇ ಎರಡೆರಡಲೆ, ಡಿ ಬೆಲೆ 12. ಈಗ ನಮಗೆ ಡಿ ಬೆಲೆ ಮತ್ತು ಮೊದಲನೇ ಪದ ಸಾಮಾನ್ಯ ವ್ಯತ್ಯಾಸ ಮತ್ತು ಮೊದಲನೇ ಪದ ನಮಗೆ ಗೊತ್ತಾಗಿದೆ. ಹಾಗಾಗಿ ಈಗ ನಾವು ಎ ಪ್ಲಸ್ ಡಿ ಬೆಲೆಯನ್ನು ಕಂಡುಹಿಡಿಬೋದು. A plus D is equal to A ಅಂದರೆ 2 ಪ್ಲಸ್ ಡಿ ಅಂದರೆ 12 is equal to 14. ಹಾಗಾಗಿ ಎರಡನೇ ಪದ ಇಲ್ಲಿ 14. ಈಗ ಎರಡನೇ ಪ್ರಶ್ನೆ, ಇಲ್ಲಿ ನಮಗೆ ಮೊದಲನೇ ಪದ ಕೊಟ್ಟಿಲ್ಲ, ಎರಡನೇ ಪದ 13, ಮೂರನೇ ಪದನೂ ಕೊಟ್ಟಿಲ್ಲ, ನಾಲ್ಕನೇ ಪದ 3. ಇಲ್ಲಿ A comma A plus D comma A plus 2 D comma A plus 3 D. ಇಲ್ಲಿ ನಮಗೆ ಯಾವ್ಯಾವ ಪದಗಳು ಗೊತ್ತಿವೆ ಅವನ್ನು ಬರ್ಕೊಳ್ಳೋಣ. A plus D is equal to 13, A plus 3 D is equal to 3. ಇಲ್ಲಿ ನಾವು ವರ್ಜಿಸುವ ವಿಧಾನವನ್ನು ಬಳಸೋಣ. ಇಲ್ಲಿ ಚಿಹ್ನೆಗಳನ್ನು ಬದಲಾಯಿಸಬೇಕು. ಪ್ಲಸ್ ಇದೆ ಮೈನಸ್, ಪ್ಲಸ್ ಇದೆ ಮೈನಸ್, ಪ್ಲಸ್ ಇದೆ ಮೈನಸ್. ಈಗ ಪ್ಲಸ್ ಮೈನಸ್ ಮೈನಸ್, ಎಯಿಂದ ಎ ಕಳೆದ್ರೆ 0. ಈಗ 1 ಡಿಯಿಂದ 3 ಡಿ ಕಳೆಯೋಕ್ಕಾಗಲ್ಲ, 3 ಡಿಯಿಂದ 1 ಡಿ ಕಳೆದ್ರೆ ಮೈನಸ್ 2 ಡಿ. ಈಗ 13ರಿಂದ 3 ಕಳೆದ್ರೆ 10. D is equal to minus 10 divided by 2. ಎರಡು ಒಂದಲೇ ಎರಡು ಐದಲೇ. ಈಗ ನಮಗೆ ಸಾಮಾನ್ಯ ವ್ಯತ್ಯಾಸ ಗೊತ್ತಾಗಿದೆ ಮೈನಸ್ 5. ಈಗ ಈ ಮೈನಸ್ 5ನ್ನು ಸಮೀಕರಣ 1ರಲ್ಲಿ ಹಾಕಿ ನಾವು ಎ ಬೆಲೆಯನ್ನು ಕಂಡುಹಿಡಿಯೋಣ.
A plus D is equal to 13. A plus D ಬೆಲೆ ಗೊತ್ತಿದೆ, ನಾವು ಕಂಡುಹಿಡ್ದಿದ್ದೀವಿ ಈಗ. ಮೈನಸ್ 5 is equal to 13. A is equal to 13. ಈ ಪ್ಲಸ್ 5 ಈ ಕಡೆ ಬಂದರೆ, ಸಾರಿ, ಮೈನಸ್ 5 ಈ ಕಡೆ ಬಂದರೆ ಪ್ಲಸ್ 5. ಎ ಬೆಲೆ 18. ಈಗ ನಮಗೆ ಈ ಬೆಲೆ ಗೊತ್ತಾಯಿತು. ಹಾಗೆ ಈಗ ನಾವು ಎ ಪ್ಲಸ್ ಡಿ ಬೆಲೆ ಅಂದರೆ ಮೂರನೇ ಪದನ ಕಂಡುಹಿಡಿಬೇಕು ನಾವು. ಎ ಪ್ಲಸ್ 2d, A ಅಂದರೆ ಗೊತ್ತಿದೆ 18, ಪ್ಲಸ್ 2, ಡಿ ಬೆಲೆ ಗೊತ್ತಿದೆ ಮೈನಸ್ 5. 18 ಪ್ಲಸ್ ಮೈನಸ್ ಮೈನಸ್ ಎರಡು ಐದಲೇ 10, 18ರಿಂದ 10 ಕಳೆದ್ರೆ 8. ಹಾಗಾಗಿ ಮೂರನೇ ಪದ 8. ಹಾಗೆ ಮೂರನೇ ಪ್ರಶ್ನೆ, 5 ಕಾಮ ಎರಡನೇ ಪದ ಗೊತ್ತಿಲ್ಲ, ಹಾಗೆ ಮೂರನೇ ಪದ ಗೊತ್ತಿಲ್ಲ, ನಾಲ್ಕನೇ ಪದ ಗೊತ್ತಿದೆ. ಮಿಶ್ರ ಭಿನ್ನ ರಾಶಿಯಲ್ಲಿ ನೀಡಿದರೆ 9.12 ಅಂಶ. ಈಗ ಇಲ್ಲಿಯೂ ಕೂಡ A comma A plus D comma A plus 2d comma A plus 3d. ಈಗ ನಮಗೆ ಮೊದಲನೇ ಪದ ಗೊತ್ತಿದೆ 5, ಎರಡನೇ ಪದ ಮೂರನೇ ಪದ ಗೊತ್ತಿಲ್ಲ, ನಾಲ್ಕನೇ ಪದ ಗೊತ್ತಿದೆ. A plus 3d is equal to, ಇದನ್ನು ನಾವು ಮಿಶ್ರ ಭಿನ್ನ ರಾಶಿಗೆ ಬದಲಾಯಿಸೋಣ. ಎರಡು ಒಂಬತ್ತಲೆ ಎರಡು ಒಂಬತ್ತಲೆ 18, 18 ಇದು ಪ್ಲಸ್ 1 19 ಬಾಗ್ಲೆ 2. ಈಗ ಎ ಬೆಲೆ ಗೊತ್ತಿದೆ 5 ಪ್ಲಸ್ 3d is equal to 19 ಬಾಗ್ಲೆ 2. ಈ 3d ಇಲ್ಲೇ ಇಟ್ಟು 19 ಬಾಗ್ಲೆ 2, ಈ ಪ್ಲಸ್ 5 ಈ ಕಡೆ ಬಂದರೆ ಮೈನಸ್ 5. ಈಗ ಇಲ್ಲಿ ಲಸಾನ ತೆಗೆದುಕೊಳ್ಳೋಣ. 1 3d is equal to ಹತ್ತೊಂಬತ್ತೊಂದಲೇ 19 minus ಐದೆರಡಲೆ 10, ಇಲ್ಲಿ 2. 3d is equal to ಹತ್ತೊಂಬತ್ತರಿಂದ 10 ಕಳೆದ್ರೆ 9 ಭಾಗಲೇ 2. ಈಗ ಓರೆ ಗುಣಾಕಾರನ ಮಾಡೋಣ. ಇಲ್ಲಿ ಮೂರೆರಡಲೆ ಆರು ಡಿ, ಒಂಬತ್ತೊಂದಲೇ ಒಂಬತ್ತು, ಡಿ is equal to ಒಂಬತ್ತು ಭಾಗಲೇ ಆರು, ಮೂರು ಮೂರಲೆ ಒಂಬತ್ತು, ಮೂರೆರಡಲೆ ಆರು. ಹಾಗಾಗಿ ಡಿ ಬೆಲೆ 3 ಭಾಗಲೇ 2. ಎ ಬೆಲೆ 5 ಮತ್ತು ಡಿ ಬೆಲೆ 3 ಭಾಗಲೇ 2. ಈಗ ನಮಗೆ ಎ ಪ್ಲಸ್ ಡಿ ಮತ್ತು ಎ ಪ್ಲಸ್ 2d ಬೆಲೆಯನ್ನು ಕಂಡುಹಿಡಿಯೋಣ. ಎ ಪ್ಲಸ್ ಡಿ, ಎ ಅಂದರೆ 5 ಪ್ಲಸ್ ಡಿ ಅಂದರೆ ಐದು ಭಾಗಲೆ, ಸಾರಿ, ಮೂರು ಭಾಗಲೆ ಎರಡು. ಐದು ಪ್ಲಸ್ ಮೂರು ಭಾಗಲೆ ಎರಡು, ಇಲ್ಲಿ ಲಸ ಎರಡು ಬರುತ್ತೆ. ಐದೆರಡಲೆ 10 ಪ್ಲಸ್ ಮೂರು ಭಾಗಲೆ ಎರಡು, 10 ಪ್ಲಸ್ ಮೂರು 13 ಭಾಗಲೆ ಎರಡು. ಮತ್ತು ಎ ಪ್ಲಸ್ ಟು ಡಿ ಬೆಲೆ, ಎ ಪ್ಲಸ್ ಟು ಡಿ, ಎ ಅಂದರೆ ಐದು ಪ್ಲಸ್ ಟು, ಡಿ ಅಂದರೆ ಮೂರು ಭಾಗಲೆ ಎರಡು. ಎರಡು ಒಂದಲೇ ಎರಡು ಒಂದಲೇ ಕ್ಯಾನ್ಸಲ್ ಆಗುತ್ತೆ. ಈಗ ಐದು ಪ್ಲಸ್ ಮೂರು is equal to ಎಂಟು. ಹಾಗಾಗಿ ಎರಡನೇ ಪದ ಇಲ್ಲಿ 13 ಭಾಗಲೆ ಎರಡು ಮತ್ತು ಮೂರನೇ ಪದ ಎಂಟು.